Hello, welcome to Cookwith LJ. ಇವತ್ತಿನ ವಿಡಿಯೋದಲ್ಲಿ ಹಾಲು ಸಾರು ಮಾಡೋದು ಹೇಗೆ ಅಂತ ನೋಡೋಣ. ನಮ್ಮ ಕಡೆ ಇದನ್ನು ನಾವು ಹಾಲು ಸಾರು ಅಂತ ಮಾಡ್ತೀವಿ. ನೀವು ಈ ಥರ ಪ್ರೊಸೀಜರ್ ಏನಾದ್ರು ಫಾಲೋ ಮಾಡೋದಾದರೆ ಏನಂತೀರಾ ಆ ಸಾಂಬಾರನ್ನ ಅನ್ನೋದನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಫಸ್ಟಿಗೆ ನಾನು ಕುಕ್ಕರಲ್ಲಿ ಹಣ್ಣುಳ್ಳಿ ಕಾಳು ಮತ್ತು ಅಲಸಂದೆ ಕಾಳನ್ನ ಬೇಯಿಸ್ಕೊತಾ ಇದ್ದೀನಿ. ನೆಕ್ಸ್ಟ್ ಅದು ಬೇಯೋಷ್ಟರಲ್ಲಿ ಒಂದು ಜಾರಿಗೆ ಸ್ವಲ್ಪ ಕೊಬ್ಬರಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕಡಲೆಪಪ್ಪು, ಮೆಣಸು ಇಷ್ಟನ್ನು ಹಾಕಿ ಮತ್ತು ನೆನೆಸಿರೋಂಥ ಒಂದು ಸ್ಪೂನಷ್ಟು ಅಕ್ಕಿ ಇದಿಷ್ಟನ್ನು ಹಾಕಿ ರುಬ್ಕೋತಾ ಇದ್ದೀನಿ. ಚೆನ್ನಾಗಿ ಫೈನಾಗಿ ಪೇಸ್ಟ್ ಆಗಬೇಕು. ರುಬ್ಬಿದಿರೋ ಮಿಶ್ರಣ ಏನಿರುತ್ತಲ್ಲ ಅದನ್ನು ನಾನು ಒಂದು ಪಾತ್ರೆಗೆ ಹಾಕಿ, ಜಾರಲ್ಲಿ ರುಬ್ಬಿರ್ತೀರಲ್ಲ ಅದೇ ಜಾರಲ್ಲೇ ಮತ್ತು ನೀರನ್ನ ಹಾಕಿ ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡಿಕೊಂಡು ಚೆನ್ನಾಗಿ ಬಾಯ್ಲ್ ಮಾಡೋಕೆ ಇಟ್ಕೋತಾ ಇದ್ದೀನಿ. ಅದು ಚೆನ್ನಾಗಿ ಬಾಯ್ಲ್ ಆಗಿ ಅದರ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ನಮ್ಮ ಕಡೆ ಇದನ್ನು ಬಾಣಂತಿರಿಗೆ ಹೆಚ್ಚಾಗಿ ಮಾಡಿಕೊಡ್ತಾರೆ. ಯಾವುದೂ ಅಲ್ದಿರೆ ಸೊಪ್ಪಿಂದ ಕೂಡ, ಕಾಸೆ ಸೊಪ್ಪಿಂದ ಕೂಡ ಹಾಲು ಸಾರನ್ನ ಮಾಡಿಕೊಡ್ತಾರೆ, ತುಂಬ ಒಳ್ಳೆಯದಂತ. ನಾನು ನೆಕ್ಸ್ಟ್ ಟೈಮ್ ಯಾವಾಗಾದ್ರು ಫ್ರೆಶ್ ಆಗಿ ಸೊಪ್ಪು ಸಿಕ್ಕಿದಾಗ ಮಾಡಿ ತೋರಿಸ್ತೀನಿ. ಈಗ ಅದು ಚೆನ್ನಾಗಿ ಕುದ್ದು ಹಸಿ ವಾಸನೆ ಎಲ್ಲ ಹೋದಾದಮೇಲೆ ನಾನು ಇದಕ್ಕೆ ಬೇಯಿಸಿಟ್ಕೊಂಡಿರೋಂಥ ಹಣ್ಣುಳ್ಳಿ ಕಾಳು ಮತ್ತು ಅಲಸಂದೆ ಕಾಳು ಏನಿರುತ್ತಲ್ಲ ಅದನ್ನು ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡ್ಕೊತಾ ಇದ್ದೀನಿ. ಈಗ ಚೆನ್ನಾಗಿ ರೋಲಿಂಗ್ ಬಾಯ್ಲ್ ಸ್ಟಾರ್ಟ್ ಆದಮೇಲೆ ನಾನು ಇದಕ್ಕೆ ಸುಮಾರು ಒಂದು 1/4 ಲೀಟ್ರಷ್ಟು ಹಾಲನ್ನ ಆ್ಯಡ್ ಮಾಡಿ ಇದನ್ನು ಕುದಿಯೋಕ್ಕೆ ಬಿಡಬಾರ್ದು. ಸುಮ್ಮನೆ ಹಾಲನ್ನ ಹಾಕಿ ಉಪ್ಪನ್ನು ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡಿಕೊಂಡು ನೀವು ಫ್ಲೇಮ್ ಆಫ್ ಮಾಡಿದ್ರೆ ಸಾಕು. ಇದಕ್ಕೆ ಒಗ್ಗರಣೆ ಗಿಗ್ಗರಣೆ ಏನೂ ಬೇಕಾಗಲ್ಲ, ಹಾಗೆ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ನೀವು ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅನ್ನೋದಾದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ವೀಡಿಯೋಸ್ ಇಷ್ಟ ಆದರೆ ನನ್ನ ವೀಡಿಯೋಸ್ಗೆ ಲೈಕ್ ಮಾಡಿ. Thank you.